ಫಸ್ಟ್ ಏನು ಪ್ರತಿಕ್ರಿಯೆ ಕೊಡ್ತೀರಿ? ಯಾಕಂತಂದ್ರೆ ಜಾರಕಿಹೊಳಿ ಕುಟುಂಬದ ಅದರಲ್ಲೂ ಮಹಿಳೆ ಫಸ್ಟ್ ಟೈಮ್ ಸ್ಪರ್ಧೆ ಮಾಡಿ ಪ್ರಥಮ ಬಾರಿಗೆ ಏನಂತಂದ್ರೆ ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. ಏನು ಸರ್, ಏನು ಇದಕ್ಕೆ ಯಾವ ರೀತಿ?
ಸೊ ಗೆಲ್ಲಲಿಕ್ಕೆ ಮೊದಲನೇ ಮಾತು ಪಾರ್ಟಿ ಅವರು ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಮೊದಲನೇ ಸ್ಟೆಪ್. ಯಾಕಂದರೆ ಪಕ್ಷದ ಸಪೋರ್ಟ್ ಇಲ್ಲದೆ, ಆ ಸಿಂಬಲ್ ಇಲ್ಲದೆ ಗೆಲ್ಲೋದು ಕಷ್ಟ. ಆಮ್ಯಾಗ ನಮ್ಮ ವರ್ಚಸ್ಸು, ಕ್ಯಾಂಡಿಡೇಟ್ ವರ್ಚಸ್ಸು, ಪಕ್ಷದ ಅಭಿವೃದ್ಧಿ, ಸಿದ್ದರಾಮಯ್ಯ ವರ್ಚಸ್ಸು ಇವೆಲ್ಲ ಆದರೆ ಆಮ್ಯಾಗ ಕನೆಕ್ಟ್ ಆಗ್ತಾ ಹೋಗ್ತಾರೆ. ಫಸ್ಟು ಪಾರ್ಟಿ ಟಿಕೆಟ್ ಭಾಳ ಮುಖ್ಯ. ಸೊ ಅದಾದಮೇಲೆ ನಾವು ನಮ್ಮ ಕೆಲಸ ಇರ್ಬೋದು ಜಿಲ್ಲೆಗೆ ಸೀಮಿತವಾಗಿ. ಸೊ ಅವ್ರ ಜೋಡಿ ನಿರಂತರವಾಗಿ ಸಂಪರ್ಕ ಇದ್ದಾರೆ ಕಾರ್ಯಕರ್ತರ ಜೊತೆ, ತಾಲೂಕರ ಜೊತೆ. ಸೊ ಯಾವಾಗ ಕೂಡ ನಾವು ಚುನಾವಣೆಗೆ ಬಂದೀವಿ ಅನ್ನೋ ಅನಿಸ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಚುನಾವಣೆ ಇದ್ದಾಗ ಬಂದರು. ಸೊ ನಾವು ಎವ್ರಿ ಟೈಮ್ ನೋಡಿ, ನಿನ್ನೆ ಚುನಾವಣೆ ಆಯ್ತು, ಇವತ್ತು ನಾವು ಹೋಗ್ತಾ ಇದೀವಿ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರು ಭೇಟಿ ಆಗಲಿಕ್ಕೆ, ಕುರ್ಚಿಗೆ ಮತ್ತು ರಾಯಬಾಗ್ಗೆ. ನಾಳೆ ಅಥಣಿ ಕಾಗವಾಡ ಹೋಗ್ತಾ ಇದೀವಿ, ನಾಡ್ದು ಪ್ರಿಯಾಂಕಾ ನಿಪ್ಪಾಣಿ ಹೋಗ್ತಾಳೆ, ನೆಕ್ಸ್ಟು ಸಂಕೇಶ್ವರ ಹೋಗ್ತಾರೆ. ಅಂದರೆ ನಿರಂತರವಾಗಿ ಸಂಪರ್ಕದಲ್ಲಿರೋದು ಚುನಾವಣೆ ಇದು ಗೆಲ್ಲಲಿಕ್ಕೆ ಸುಲಭ ಆಗಿದೆ, ಗೆದ್ದಿದ್ದೀವಿ. ಮತ್ತು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅದು ಭಾಳ ಮುಖ್ಯ. ಅಂದರೆ ಇವನ್ ಗೆಲ್ಲಿಸ್ಲೇಬೇಕಂತ ಜನ ಹಠ ಇತ್ತು,
ಸರ್? ಭಾಳ ಅಪಪ್ರಚಾರ ನಡೀತು ನಿಮ್ಮ ಬಗ್ಗೆ, ಭಾಳ ಅಂತಂದ್ರೆ ಭಾಳ ಅಪಪ್ರಚಾರ ನಡೀತು.
ಈ ಬಿಜೆಪಿಯಲ್ಲಿ ಇರ್ತಕ್ಕಂಥ
ಜೊತೆಗೆ ಭಾಳಷ್ಟು ತಂತ್ರಗಾರಿಕೆಯನ್ನು ಮಾಡಿದರು, ಧರ್ಮ ಜಾತಿಯನ್ನು ಇಟ್ಕೊಂಡು ಬಂದರು.
ಮಾಡಿದ್ರೆ
ಅದೇನ ಯಾವ ರೀತಿ ಎದುರಿಸಿದ್ರಿ ಸರ್ ಈ ಎಲೆಕ್ಷನ್?
ಇಲ್ಲ, ಅದೆಲ್ಲ ಇದ್ರೂ ಕೂಡ ಅವ್ರು ತಮ್ಮ ಎಂಗಲ್ನಲ್ಲಿ ಅಷ್ಟು ವಿಚಾರ ಮಾಡ್ತಾರೆ, ವಿರೋಧಿಗಳು ತಮ್ಮ ಎಂಗಲ್ ಅಷ್ಟೇ ವಿಚಾರ ಮಾಡ್ತಾರೆ. ಈ ಕಡೆ ಪಾರ್ಟ್ನಲ್ಲಿ ಅವ್ರಿಗೇನು ನೆಗೆಟಿವ್ ಇದೆ ಅಂತ ಅವ್ರಿಗೆ ವಿಚಾರ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲೂ ಕೂಡ ಅವ್ರಿಗೆ ಅಷ್ಟೇ ನೆಗೆಟಿವ್ ಇದೆಯಲ್ಲ. ಈಗ ಜಾತೀಯವಾದಿಗಳಿಗೆ ಈ ದೇಶದಲ್ಲಿ ಎಲ್ಲೇ ನಿಂತರೂ ಅವ್ನು ನಿಲ್ಲಕ್ಕೆ ಅವಕಾಶ ಇದೆ. ಚಿಕ್ಕೋಡಿಯಾಗ ನಿಲ್ಲಬೇಕು, ಬೆಳಗಾವಿ ನಿಲ್ಲಬೇಕು, ಅಲ್ಲಾರು ಇಲ್ಲಾರು ಅಂತ ಪ್ರಶ್ನೆ ಬರೋದಿಲ್ಲ. ಸೊ ಆದಷ್ಟು ಕಾಮನ್ ಸೆನ್ಸ್ ಇರೋಲ್ಲ. ಪಕ್ಷ ಟಿಕೆಟ್ ಕೊಟ್ಟ ಮೇಲೆ ಅವ್ರು ಎಲ್ಲಾರು ನಿಲ್ಬೋದು. ಈಗ ಜಗದೀಶ್ ಶೆಟ್ಟರ್ ನಿಂತ್ರಿಗೂ ಗೆಲ್ಲಿಸಿದ್ರು ಜನ. ಸೊ ಮೊದಲನೇ ಮಾತಾದ ತಪ್ಪು, ಹೊರಗಿನವ್ರು ಬಂದರು ಒಳಗಿನವ್ರು ಬಂದರು ಅಂತ ನಾವು ಹೇಳೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಜನ ಪಕ್ಷ ನೋಡ್ತಾಯಿದ್ರು ಫಸ್ಟು, ಪಕ್ಷದ ಆಧಾರದ ಮ್ಯಾಗ ಓಟ್ ಹಾಕ್ತಾರೆ. ಆಮೇಲೆ ನಿಮ್ಮಿಂದ ನಮಗೇನೋ ಅನುಕೂಲ ಆಗ್ತೈತೆ ಅನ್ನೋದು ಕೂಡ ಜನ ಅಸೆಸ್ ಮಾಡ್ತಾರೆ. ಸೊ ಇವ್ರು ಏನಾರು ಬಂದು ನಮ್ಮ ಕೆಲಸ ಮಾಡ್ತಾರೆ, ಲಾಭ ಆಗ್ತೈತಿ, ಅಭಿವೃದ್ಧಿ ಆಗ್ತೈತಿ. ಸೊ ಇವೆಲ್ಲ ಕೂಡ ಚುನಾವಣೆಯಲ್ಲಿ ನೀವು ಎಷ್ಟೇ ತಂತ್ರಗಾರಿಕೆ ಮಾಡಿದ್ರು ಕೂಡ ಜನ ಸೋಲಿಸಿದಾರೆ ಅದನ್ನ, ನಾವು ಸೋಲಿಸಿಲ್ಲ, ಜನನ ಸೋಲಿಸಿದಾರೆ ಅದನ್ನು.
ಸರ್ ಪ್ಲಸ್ ಆಗಿದ್ದೇನು ಸರ್ ತಮ್ಗೆ ಈ ಚುನಾವಣೆಯಲ್ಲಿ? ಯಾಕಂತಂದ್ರೆ ಕೇವಲ 2 ತಿಂಗಳಲ್ಲೇ ರೆಡಿ ಆದ್ರಿ, ಪ್ಲಸ್ ಏನೇನು ಆಗ್ತಾ ಬಂತು ಅಂತ, ಪ್ಲಸ್ ತಮಗೇನಾಯ್ತು
ಇಲ್ಲ, ನಾ ಭಾಳ ಸರಿ ಇಲ್ಲ, ನಾವು ಚುನಾವಣೆ ಬಂದಾಗ ಚುನಾವಣೆ ಮಾಡೋಲ್ಲ ಅಂತ ಹೇಳಿಲ್ಲ. ಚುನಾವಣೆ ಬಂದಾಗ ಚುನಾವಣೆಗೆ ನಾವು ರೆಡಿ ಆಗೋಲ್ಲ. ಮುಂಚೆ ಯಾವ್ರಿ ಕಾರಣದಾಗ ಯಾವ್ರಿ ಹಂತದಲ್ಲಿ ಚುನಾವಣೆ ದೃಷ್ಟಿ ಇಟ್ಟೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಹಿಂಗಾಗಿ 2 ತಿಂಗಳು ನಾವು ಮಾಡಿದ್ರು ಕೂಡ ಅದ್ರ ಹಿಂದೆ ಇದೆ. ಸತತವಾಗಿ ಅಥಣಿ ಭೇಟಿಯಾಗಿದ್ವಿ, ಕಾಗವಾಡಕ್ಕೆ ಹೋಗಿದ್ದೀವಿ, ಕುರ್ಚಿ ರಾಯಬಾಗ್ ಇರ್ಬೋದು, ನಿಪ್ಪಾಣಿ, ಚಿಕ್ಕೋಡಿ, ಸಂಕೇಶ್ವರ, ನಿರಂತರವಾಗಿ ಸಂಪರ್ಕದಲ್ಲಿ ಎಷ್ಟು ಕಾರ್ಯಕರ್ತರು ನಿಮ್ಮ ಜೊತೆ ಗಟ್ಟಿಯಾಗಿರ್ತಾರ ಅಷ್ಟು ಗೆಲ್ಲಲಿಕ್ಕೆ ಅನುಕೂಲ ಆಯ್ತು.
ಸರ್, ಬಿಜೆಪಿ ಪ್ರಮುಖ ನಾಯಕರು ಬಾರಿ ತಮ್ಗೆ ಹೆಲ್ಪ್ ಮಾಡಿದ್ದಾರೆ ಚಿಕ್ಕೋಡಿ.
ಅದೇ ನಮ್ಮನ್ನು ಗೆಲ್ಲಿಸಿದ್ದು. ಇಲ್ಲ, ನಾಯಕರಿಗಿಂತ ಅವರು ವೋಟರ್ ನಾರಾಜಿದ್ರು. ಲೀಡರ್ ಮಾತು ಎಷ್ಟು ಮಟ್ಟಿಗೆ ಅಂತ ನನಗೇನು ಐಡಿಯಾ ಇಲ್ಲ. ಆದರೆ ಮತ್ತಾರೆ ಈ ನಮ್ಮ ಅಭ್ಯರ್ಥಿಯಿಂದ ಏನೂ ಆಗಿಲ್ಲ 5 ವರ್ಷದಲ್ಲಿ. ಬರೀ ಮೋದಿ ಹೆಸರು ಹೇಳೋದು, ಹಿಂದುತ್ವ ಮೇಲೆ ಓಟ್ ಪಡಲಿಕ್ಕೆ ಧರ್ಮ ಆಧಾರಿತ ಜಾತಿ ಆಧಾರಿತ ಇಷ್ಟ ಮಾಡ್ತಾರೆ ಹೊರತಾಗಿ ಅದರಿಂದ ನಮಗೇನು ಲಾಭ ಇಲ್ಲ. ಅದು ಕಾಮನ್ ಆಗಿ ಬಂದಂಥ ಶಬ್ದ ಅದು.
ಸರ್, ಈಗ ನಿಮ್ಮ ಪಕ್ಷದ ಶಾಸಕರೇ ಕೆಲವರು ನಿಮ್ಮ ಜೊತೆ ಇದ್ಕೊಂಡೇ ವಿರೋಧ ಮಾಡಿದರು, ಬಹಳಷ್ಟು ಒಳೊಳಗೆ ಬೇರೆ ರೀತಿ ಒಳಗ ಮಾಡಿದರು. ಅವ್ರ ಬಗ್ಗೆ ಏನಾದರೂ KPCCಗೆ ಏನಾದರೂ ದೂರು ಕೊಡ?
ಇಲ್ಲ, ನಾವೇನು ದೂರ ಕೊಡೋಲ್ಲ ನೋಡಿ, ಅವ್ರಿಗೆ ಹೇಳ್ತೀವಿ ಹಿಂಗೆ ಹಿಂಗೆ ಆಗಿದೆ, ಗಮನಕ್ಕೆ ತರ್ತೀವಿ, ಈ ಥರ ಮಾಡಿದಾರೆ ಉದ್ದೇಶಪೂರ್ವಕವಾಗಿ, ಆದ್ರೆ ಅವ್ರು ಸೋಲಿಸು ಇಂಟೆನ್ಷನೇ ಇತ್ತು, ಅವ್ರು ಅದು ಸಫಲ ಆಗಲಿಲ್ಲ ಹೇಳ್ತೀವಿ. ಅವ್ರ ಮ್ಯಾಗೇನು ಯಾವುದೇ ಪಾರ್ಟಿಲಿ ಯಾರ ಮ್ಯಾಗ ಯಾರು ಆ್ಯಕ್ಷನ್ ತೊಗೊಳ್ಳಲ್ಲ, ಹೇಳೋದು ಲೆಟ್ರ್ ಕೊಡೋದು ಅಷ್ಟೇ ಆಗ್ತಿದೆ. ಅದೇನು ಅವರು ಆ್ಯಕ್ಷನ್ ತೊಗೊಳ್ಳಲ್ಲ, ನಾವು ಕೇಳಲಿಕ್ಕಾಗೋಲ್ಲ. ಆದರೆ ವರಿಷ್ಠರ ಗಮನಕ್ಕೆ ಈ ನಮ್ಮ ಭಾಗದ ಜನತೆಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ, ಇವ್ರು ಹಿಂಗೆ ಮಾಡಿದ್ರು, ಇನ್ನೂ ಹೆಚ್ಚು ಲೀಡ್ ಮಾಡೋಕೆ ಅವಕಾಶಗಳು ಇದ್ದು ಭಾಳಷ್ಟು ಕಡೆ. ಸೊ ಅದ್ರ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ, ಒಂದೇ ಪಕ್ಷದಲ್ಲಿದ್ದಾರೆ. ಸೊ ನಮಗೆ ಅವರು ಮೋಸ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಮತ್ತು ವರಿಷ್ಠರ ಗಮನಕ್ಕೆ ಕೂಡ ತರ್ತೀವಿ.
ಸರ್, ಬೆಳಗಾವಿ ಸೋಲಿಗೆ ಏನು ಸರ್ ಕಾರಣ?
ಎಷ್ಟು ಜನ ಶಾಸಕರು?
ಬೆಳಗಾವಿಲಿ ಬಹಳ
ಬೆಳಗಾವಿ ಸೋಲಿಕ್ಕೆ ಭಾಳಷ್ಟು ಕಾರಣಗಳಿದೆ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋರು ಭಾಳ ಸೂಕ್ಷ್ಮ ಆಗಿರಬೇಕು, ಅದು ಭಾಳ ಮುಖ್ಯ. ಅದಕ್ಕೆ ಭಾಳಷ್ಟು ರೀಸನ್ ಅದಾವ ಸೋಲಿಕ್ಕೆ. ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಲಿಕ್ಕೆ ಆಗ್ತಿತ್ತು. ಆದ್ರೆ ಅವು ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಕ್ಯಾಂಡಿಡೇಟ್ಗೆ ನಾವು ಹೆಂಗೆ ಅಸೆಸ್ ಮಾಡಿದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನು, ಅಲ್ಲಿ ಅವ್ರಿಗೆ ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ. ಯಾವ್ದು ನಮ್ಮ ಮೈನಸ್ ಆಗ್ತೈತೆ, ಯಾವ್ದು ಪ್ಲಸ್ ಆಗ್ತೈತೆ ಅಂತ ಅಸೆಸ್ ಮಾಡ್ಲಿಕ್ಕೆ ಬೆಳಗಾವಿಯಲ್ಲಿ ಆಗದಿಲ್ಲ. ಹಿಂಗಾಗಿ ಆ ಸೋಲಿಕ್ಕೆ ಮುಖ್ಯ ಕಾರಣ.
ಯಾಕಂದ್ರೆ ನೀವು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ 5,000 ಮತಗಳು ತಂದಿಟ್ಟಿದ್ರಿ. ಅದನ್ನ 4 ಲಕ್ಷ ಇದ್ದಿದ್ದ ಅವರ ಲೀಡನ್ನ ಕೇವಲ 5,000 ತಗೊಂಡು ಬಂದು ಇಟ್ಕೊಂಡಿದ್ರಿ. ಈ ಸಲ ನೋಡಿದ್ರೆ ಮತ್ತೆ 1.5 ಲಕ್ಷ, 1.75.
ವಾಪಸ್ ಒಂದು ಒಂದು ಎಪ್ಪ ಒಂದು ಎಂಬತ್ತು ಒಂದೇ
ಅದೇ ಅಲ್ಲ, ನಮ್ಮದು ಎದುರಾಳಿಗಳ ಅಸೆಸ್ ಮಾಡಲಿಕ್ಕೆ ನಾವು ವಿಫಲರಾಗ್ತೀವಿ, ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ. ಇಲ್ಲ ಹಿಂಗೆ ಆಗ್ತಿತ್ತು, ನಾವು ನಮ್ಮ ಅಸೆಸ್ ಮ್ಯಾಗ ಹೋದರೆ ಇದು ಫೇಲ್ ಆಗ್ತೀವಿ. ಸೊ ಅಲ್ಲಿ ಹಂಗೆ ಬೆಳಗಾವಿನಲ್ಲಿ ಆಗಿದ್ದು ನನ್ನ ಲೆಕ್ಕಲೆ ಅಸೆಸ್ ಮಾಡಲಿಕ್ಕೆ ನಾವು ಅಲ್ಲಿ ಫೇಲ್ ಆಗಿದ್ದೀವಿ. ಯಾವುದು ಪ್ಲಸ್ ಆಗ್ತೈತೆ, ಯಾವುದು ಮೈನಸ್ ಆಗ್ತೈತೆ ಅನ್ನೋದು ಮಾಡಿಲ್ಲ. ಮೈನಸ್ಸಿಗೆ ಪ್ಲಸ್ ಅಂದ್ವಿ, ಪ್ಲಸ್ಸಿಗೆ ಮೈನಸ್ ಅಂದ್ವಿ. ಹಿಂಗಾಗಿ ಲೆಕ್ಕಾಚಾರ ತಪ್ಪೋಯ್ತು.
ಸರ್, ಈಗ ಚಿಕ್ಕೋಡಿಯಲ್ಲಿ ನೀವೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡ್ಕೊಂಡಿದ್ರಿ, ಎಲ್ಲ MLAಗಳು, ಎಲ್ಲ ಮುಖಂಡರು, ಅವರಿಗೆ ಸಂಪೂರ್ಣವಾದಂಥ ಅಧಿಕಾರ ಬಿಟ್ಕೊಟ್ಟಿದ್ರಿ.
ಎಸ್ ಎಸ್ ಕೊಟ್ಟಿದ್ವಿ.
ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಳಗಿದ್ಕೊಂಡೆ ನಿಮ್ಮನ್ನು ಸೋಲಿಸ್ಬೇಕು ಅನ್ನೋ ಲೆಕ್ಕಾಚಾರ ಇದೆಯಲ್ಲ
ಇದ್ದೇ ಅದೇನೇ ರಾಜಕೀಯ ಅದೇನು ಸ್ವಾಭಾವಿಕ ಇದ್ದೆ. ಒಂದು 10% ಹೆಂಗೆ ದೇವ್ರಿಗೆ ದಾನ ತೆಗೆದಿಡ್ತಾರ, ರಾಜಕೀಯಲ್ಲಿ ನಮ್ಮವ್ರು ವಿರೋಧ ಮಾಡ್ತಾರ ಮೈನಸ್ ಮಾಡೇ ನಾವು ಲೆಕ್ಕಾಚಾರ ಮೈನಸ್ ಅಂತ ಹಾಕಿ ಟೋಟಲ್ ಮಾಡೋದು. ಅವ್ರದ್ದೇ ಆದಂಥ ಅಜೆಂಡಾ ಏನೋ ಇರ್ತೈತೆ ಅವ್ರಿಗೆ, ಅವ್ರದ್ದೇ ಆದಂಥ ಒಂದು ಲೆಕ್ಕಾಚಾರ ಇರ್ತೈತೆ, ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗಾಯ್ತು. ಆದ್ರೆ ಜನ ಅದನ್ನು ವಿಫಲಗೊಳಿಸಿದ್ದಾರೆ.
ನೋಡೋಣ, ಮುಂದಿನ 5 ವರ್ಷ ನಂತರ ಒಂದು 10,000 ಲೀಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಸ್ವಂತ ಶಕ್ತಿ ಮ್ಯಾಗೆ.
ಸರ್, 400
ಈಗ ಹತ್ತನೇ ಲೆಂಕ ಆಯ್ತಲ್ಲ ಸರ್ ಕಾಂಗ್ರೆಸ್ಗೆ ಮೇಲೆ, ಅದೇ ತರ ಇಲ್ಲಿ ಬೈಲಹೊಂಗಲ ಆಗಿದೆ, ರಾಮದುರ್ಗು ಅಷ್ಟಕ್ಕಷ್ಟಾಗಿದೆ, ಬೆಳಗಾವಿ ತರ ಆಗಿದೆ.
ಗ್ರಾಮೀಣನೇ ಆಗಿದೆ ಸರ್, ಅತಿ ಹೆಚ್ಚು ಗ್ರಾಮೀಣ.
ಗ್ರಾಮೀಣ
ಅಲ್ಲ, ಇಲ್ಲಿ ಇದಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕಾಗಲ್ಲ ಹೇಳಿಲ್ಲ. ಬೆಳಗಾವಿ ಚುನಾವಣೆ ಬೇರೆ, ಚಿಕ್ಕೋಡಿ ಚುನಾವಣೆ ಬೇರೆ, ಇದಕ್ಕೂ ಅದಕ್ಕೂ ಹೋಲಿಸ್ಲಿಕ್ಕಾಗಲ್ಲ. ಇಲ್ಲಿರುವಂಥ ಸಮಸ್ಯೆಗಳು ಬೇರೆ, ಅಲ್ಲಿರುವಂಥ ಸಮಸ್ಯೆಗಳು ಬೇರೆ.
ಸರ್ ಏನು ಹೇಳ್ತೀರಿ ಸರ್ ಎಲ್ಲ? ಯಾಕಂದ್ರೆ ಪಕ್ಷಾತೀತವಾಗಿ ಈ ಬಾರಿ ನಿಮ್ಮನ್ನ ಚಿಕ್ಕೋಡಿಯಲ್ಲಿ ಬೆಂಬಲಿಸಿದ್ದಾರೆ.
ಹಾಕಿದ್ದಾರೆ.
ಅವ್ರಿಗೆಲ್ಲ ಏನು ಹೇಳ ಬಯಸ್ತೀರಿ ಸರ್? ಏನಾದರೂ ಒಂದು ದೊಡ್ಡ ಸಮಾವೇಶ ಮಾಡಿ ಅವ್ರಿಗೆ ಕೃತಜ್ಞತೆ ಹೇಳ್ತೀರಾ ಅಥವಾ ಏನು ಈ ಮೂಲಕ ಚಾನೆಲ್ಗಳ ಮೂಲಕ ಏನು ಹೇಳ್ತೀರಿ ಸರ್?
ಇಲ್ಲ, ನಾವು ಅಲ್ಲೆಲ್ಲೇ ಹೋಗ್ತೀವಿ. ಈಗಾಗಲೇ ಪ್ರಾರಂಭ ಮಾಡಿದಾಗ ಇವತ್ತು ಹೋಗ್ತಾ ಇದ್ದೀವಿ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ, ಎಲ್ಲ ಹಳ್ಳಿಗೆ ಸಾಧ್ಯದಷ್ಟು 600 ಹಳ್ಳಿಗಳೇನೇ ಇದ್ದಾರೆ ಟೋಟಲು ಪಾರ್ಲಿಮೆಂಟಲ್ಲಿ. ಅವನು ಆದಷ್ಟು ಎಲ್ಲನೂ ರೀಚ್ ಮಾಡಲಿಕ್ಕೆ ಮುಂದಿನ ಚುನಾವಣೆ ಒಳಗೆ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಕೂಡ ಕ್ಯಾಂಡಿಡೇಟ್ ಆಗಲಿ ನಾವಾಗಲಿ ಭೇಟಿಯಾಗಿ ನಮ್ಮ ಏನು ಮಾಡ್ಲಿಕ್ಕೆ ಸಾಧ್ಯತೆ, ಏನು ಮಾಡ್ತೀವಿ ಅನ್ನೋದು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಅವಕಾಶ ಸಿಕ್ಕಾಗ ಭಾಷಣಗಳ ಮೂಲಕ ಫಂಕ್ಷನಲ್ಲಿ ಕೂಡ ಸಂದೇಶ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ನಮಗೆ ಈ ರಾಜ್ಯದಲ್ಲಿ ಎಂತೆಂಥ ಘಟನೆಗಳು ಸೋತರು, ಇದು ಕೂಡ ಅಷ್ಟು ಸುಲಭದ ಕಾನ್ಸ್ಟಿಟ್ಯೂನ್ಸಿ ಏನಲ್ಲ ರೀ. ನಾವು ತಿಳಿದಂಗೆ ಚಿಕ್ಕೋಡಿ ಅವ್ರು ಕೂಡ ಜನನೇ ನಮ್ಮನ್ನು ಗೆಲ್ಸಕ್ಕೆ ಮನಸ್ಸು ಮಾಡೋದ್ರಿಂದ ಅವ್ರು ಗೆಲ್ಲಲಿಕ್ಕೆ ಸಾಧ್ಯ ಆಗಿದ್ದಾರೆ.
ಸರ್, ಕೇಂದ್ರದಲ್ಲಿ ಬಿಜೆಪಿ 400ಕ್ಕೂ ಹೆಚ್ಚು ಸೀಟ್ ಬರ್ತೇವೆ ಅಂತಿದ್ರು, ಈಗ ಮೆಜಾರಿಟಿ ಕೂಡ ಬಂದಿದೆ.
ಹಂಗೆ ಹೇಳೋದು ಅದೇ ಅದ್ರ ಬಗ್ಗೆ ಸಾಕಷ್ಟು ಮುಂಚೆನೇ ಹೇಳಿದ್ರಲ್ಲ ರೀ. ಯೂಟ್ಯೂಬ್ದಲ್ಲಿರೋ ಎಕ್ಸ್ಪರ್ಟ್ಸ್ ಎಲ್ಲಾನು ಹೇಳಿದ್ರು, ಎಲ್ಲ ಸುಳ್ಳು, ಯಾವುದೋ ಒತ್ತಡದಲ್ಲಿ ಮಾಡ್ತಂತ ಹೇಳಿದ್ರು. ಅದ್ರ ಅದು ನಿಜ ಆಗಿದೆ. ಈಗ ಅವ್ರು ತಮ್ಮ ಏನಂತ ಅವ್ರಿಗಿರುವಂಥ ಒಂದು ಇಂಪಾರ್ಟೆನ್ಸ್ ಅವರೇ ಕಳ್ಕೊಂಡಾರ. ಸುಮ್ಮನೆ ಸುಮ್ಮನೆ ತೋರಿಸಿ ಇನ್ನು ಮುಂದೆ ಇವ್ರು ಏನು ತೋರಿಸ್ರು ಜನ ಸುಳ್ಳು ಅಂತ ಪ್ರಿಡಿಕ್ಟ್ ಮಾಡ್ತಾರೆ. ಸೊ ನೋಡೋಣ, ಅವತ್ತಿ ಮುಗಿದೋಯ್ತು, ರಿಯಲ್
ಮತ್ತೆ
ಸರ್
ರಿಸಲ್ಟ್
ಸಮ್ಮಿಶ್ರ ಸರ್ಕಾರ ಸರ್, ಕೇಂದ್ರದಲ್ಲಿ ಮತ್ತೆ ಸಮ್ಮಿಶ್ರ ಸರ್ಕಾರ ಬರ್ತದೆ
ನೋಡ್ಬೇಕು. ಇನ್ನೊಂದು 2 ವರ್ಷದಲ್ಲಿ ಗೊತ್ತಾಗ್ತದೆ, ಯಾಕೆ ಇನ್ನೂ ಗೊತ್ತಾಗೋಲ್ಲ, ಇನ್ನೂ 2 ವರ್ಷ ಬೇಕು.
ಈಗ ರಾಜ್ಯದಲ್ಲಿ ನಿಮ್ಮ ಲೆಕ್ಕಾಚಾರನೇ ಬೇರೆ ಆಗಿತ್ತು. ಸುಮಾರು 14ರಿಂದ 18ರವರೆಗೂ ಹೋಗ್ಬೋದು, 17ರವರೆಗೂ ಹೋಗ್ಬೋದು ಅನ್ನೋ ಲೆಕ್ಕಾಚಾರ ಇತ್ತು. ಏನು ಸರ್ ಈಗ ಏಕಾಏಕಿ 9ಕ್ಕೆ ಬಂದು ನಿಂತ್ಬಿಡ್ತು ಕೊನೆ ಕ್ಷಣಕ್ಕೆ? ಏನು
ಕನಿಷ್ಠ ನಾವು ಒಂದು 4-5 ಸೀಟ್ನಾರ ಭಾಳ ಹತ್ತಿರದಿಂದ ಸೋತಿದ್ದೀವಿ. ಸೊ ಅದು ಕೂಡ ನಮ್ಮ ಲೆಕ್ಕದಲ್ಲಿ ಹಿಡ್ಕೋಬೇಕಾಗ್ತೈತೆ. ಸೊ ಚಿತ್ರದುರ್ಗ ಹತ್ತಿರದಿಂದ ಸೋತಿದ್ದೀವಿ, ಹಾವೇರಿ ಇದೆ, ಆಮೇಲೆ ಇಲ್ಲಿ ಬಾಗಲಕೋಟೆ, ಬಿಜಾಪುರ ಹತ್ತಿರದಿಂದ ಸೋತಿದ್ದೀವಿ. ಸೊ ಭಾಳಷ್ಟು ಕಡಿಮೆ ಸೋತದ್ದು ಕೂಡ ನಮ್ಮಲ್ಲಿದೆ. ಆದರೆ ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡೋರು, ಉಸ್ತುವಾರಿ ತೊಗೊಂಡವರು ಸೀರಿಯಸ್ ಆಗಿ ಮಾಡಿದ್ರೆ ಅವನು ಕೂಡ ಗೆಲ್ಲಲಿಕ್ಕೆ ಅವಕಾಶ ಇತ್ತು.
ಸರ್, ಈಗ ನೂತನ ಸಂಸದರು ಯಾವಾಗ ಡೆಲ್ಲಿ ಕರೆದಿದ್ದಾರೆ?
ಸರ್.
ಇನ್ನು ಕರೆದ್ರೆ ಯಾವಾಗ ಕರಿತಾರೆ ನೋಡ್ಬೇಕಲ್ಲ, ಅದು ಯಾವಾಗ ಕರೀತಾರೆ, ಕರೆದಾಗ ಹೋಗ್ತಾರೆ. ಅಲ್ಲಿವರೆಗೆ ಎಲ್ಲ ಒಂದು ರೌಂಡು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಮತದಾರರಿಗೆ ಭೇಟಿಯಾಗುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಸಚಿವ ಸಂಪುಟ.
ಏನಾದರೂ ವಿಸ್ತರಣೆ ಆಗುತ್ತೆ?
ಇಲ್ಲ, ನಮ್ಮಲ್ಲಿಲ್ಲ ಈಗೇನಾದ್ರ ಅವಶ್ಯಕತೆ ಕಾಣೋದಿಲ್ಲ ನನಗಂತೆ.
ಯಾಕಂದ್ರೆ ಸಚಿವ ಸ್ಥಾನ ನೀಡುವಾಗಲೇ ಕೆಲವೊಂದು ಜನಕ್ಕೆ ಸಚಿವರಿಗೆ ಶಾಸಕ ಷರತ್ತಾಗಿ ಕೊಟ್ಟಿದ್ರು, MP election ಆದ ಕೂಡಲೇ ಬೇರೆದವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಯಾವುದೂ ಷರತ್ತಿಲ್ಲ, ಯಾವ ಕಂಡೀಷನ್ ಯಾವುದು. ನಾವು ಮುಂಚೆ ಕೂಡ ಹೇಳೇನಿ ನಮಗೆ, ಯಾವುದೇ ಆ ರೀತಿ ಷರತ್ತು ಯಾರಿಗೂ ಕೂಡ ಹಾಕಿಲ್ಲ. ಗೆಲ್ಸ್ಕೊಂಡು ಬರ್ಲಿಕ್ಕೆ ಅಷ್ಟು ಹೇಳಿದ್ರು ಅಷ್ಟೇ. ಇನ್ನೇನು ಯಾರ ಯಾರು ಏನು ಮಾಡ್ಲಿಕ್ಕೆ ಅಲ್ಲಿ ಜನ ಸೋಲಿಸಿದ ಮ್ಯಾಗ ಇನ್ನು ಮಂತ್ರಿಗಳೇನು ಮಾಡಾರ, MLA ಏನು ಮಾಡ್ಲಿಕ್ಕೆ ಆಗೋಲ್ಲ ಜನ ಸೋಲಿಸಿದ ಮ್ಯಾಗ. ಮತ್ತು ಆ ರೀತಿ ಹಿಂದೆ ಎಲ್ಲೂ ಆಗಿಲ್ಲಲ್ಲ. ಆ ರೀತಿ
ಈ ಒಂದು ಏನು ಕಡಿಮೆ ಸೀಟ್ ನೀವು ಅಂದಾಜು, ನೀವು ಜಾಸ್ತಿ ಈಗ 1ಕ್ಕಿಂತ 9ಕ್ಕೆ ಬಂದು ನಿಂತಿದ್ದೀರಿ, ಇನ್ನೂ ಜಾಸ್ತಿ ನಿಮ್ಮ ನಿರೀಕ್ಷೆ ಇತ್ತು. ಈ ಸೋಲಿಗೆ ಏನಾದರೂ ಪರಾಮರ್ಶೆ ಮಾಡ್ಕೋತೀರಿ ಸರ್? ಏನಾದರೂ ಒಂದು ಕಾಂಗ್ರೆಸ್ ಸಭೆ
ಏನು ಮಾಡ್ಬೇಕಾದೇನಿಲ್ಲ, ಅದೇನಿಲ್ಲ. ಮಾಡೋರು ಕ್ಯಾಪ್ಟನ್ ಸರಿಯಾಗಿ ಆ್ಯಕ್ಷನ್ ಡೈರೆಕ್ಷನ್ ಕೊಟ್ಟರೆ ಗೆಲ್ತಾನೆ. ಮತ್ತು ಅವ್ನು ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರ ಕುಡಿಯೋಕೆ ಹಿಂಗಾಗಲಿ ಅಲ್ಲಿ ಕೂತಂದ್ರೆ ತಿದ್ದಾಟಿ ಹೋದ್ರಿ ಚುನಾವಣೆ ಇದು. ಡೈರೆಕ್ಟ್ರು ಪ್ರೊಡ್ಯೂಸರ್ ಒಬ್ಬರೇ ಇರ್ತಾರಲ್ಲ, ಹಿಂಗಾಗಿ ಸರಿಯಾಗಿ ಡೈರೆಕ್ಷನು ರೈಟ್ ಅಪ್ ಎಲ್ಲ ಸರಿ ಬೇಕಲ್ಲ ಅದು.
ಈ ಸರಿ ಏನು ಆಗ್ಲಿಲ್ಲ ಸರ್.
ಹಂಗಿದ್ರೆ ಸರಿ ಆಗ್ತೈತೆ.
ಈ ಸಲ
ಅವ್ರು ಯಾರು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ರೆ ಸೋಲಾಗ್ತೈತೆ.
ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್. ಈ ಸರಿ ಸ್ವಲ್ಪ ಆಯ್ತು ಅನ್ಸುತ್ತೆ ಸರ್.
ನೆಗ್ಲಿಜೆನ್ಸ್ ಆಗಿದೆ ಕೆಲವು ಕಡೆ, ಓವರ್ ಕಾನ್ಫಿಡೆಂಟ್ ನಾವು ಗೆಲ್ತೀವಿ ಅಂದಾರ ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲೇ 30-30 ಸಾವಿರ ಮೈನಸ್ ಆಗೈತೆ. ಯಾರು ಗೆಲ್ಸೋ ಜವಾಬ್ದಾರಿ ತೊಗೊಂಡ್ರು ಅಲ್ಲೇ 30,000 ಮೈನಸ್ ಆಗಿದೆ. ಹಿಂಗಾಗಿ ಕೆಲವು ಸೋತಿದ್ದೆ 50,000ದಿಂದ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲೇ 30,000 ಲೀಡ್ ಆಗಿದೆ.
ಸರ್, ನಿಮ್ಮ KPCC ಅಧ್ಯಕ್ಷರ ಸಹೋದರನೇ ಸೋತರು ಸರ್ 2 ಲಕ್ಷ.
ಏನು ಮಾಡ್ಲಿಕ್ಕೆ ಜನ ತೀರ್ಮಾನ ತೀರ್ಪಿನ ಮುಂದೆ ಯಾರು ಏನು ಮಾಡ್ಲಿಕ್ಕೆ ಆಗೋಲ್ಲ. ಜನನ ಒಂದ್ಸಲ ಸೋಲಿಸ್ಬೇಕು, ಗೆಲ್ಲೋದಕ್ಕೆ ಈಗ ನಮ್ಮನ್ನ ಸೋಲಿಸ್ಬೇಕಂತ ಭಾಳ ಮಂದಿ ಓಡಾಡ್ರು, ಜನ ನಮ್ಮನ್ನ ಗೆಲ್ಲಿಸ್ಬೇಕಂತ ಓಡಾಡ್ರು. ಏನು ಮಾಡ್ಲಿಕ್ಕೆ ಆಗೋಲ್ಲ ಅದು.
ಉಸ್ತುವಾರಿ ತಾವು ಬೆಳಗಾವಿ ಇದ್ರಿ,
ಯಾವ್ದ್ರ?
ಬೆಳಗಾವಿ
ಲೋಕಸಭೆ
ಬೆಳಗಾವಿ
ಲೋಕಸಭಾ ಸರ್.
ಉಸ್ತುವಾರಿ
ಹಾಂ,
ಲೋಕಸಭಾ ಉಸ್ತುವಾರಿ ಇದ್ದಿದ್ದೀರಿ, ಅದ್ರ ಬಗ್ಗೆ ಏನಾದರೂ ಮೀಟಿಂಗ್?
ಇನ್ಚಾರ್ಜ್ ಬೆಳಗಾವಿ.
ಎಲ್ಲಿ ಏನಾಯ್ತು ಸರ್ ಅದು ಬೆಳಗಾವಿ ಯಾಕೆ
ಹೇಳಿದ್ರಲ್ಲ ಈಗಾಗಲೇ ಅದು ಅಸೆಸ್ ಮಾಡ್ಬೇಕಾದ್ರೆ ಚುನಾವಣೆ ಅಂದ್ರೆ ಅಸೆಸ್ ಮಾಡ್ಬೇಕು ಫಸ್ಟ್. ನೀವು ಎಲ್ಲ ತಿಳ್ಕೊಬೇಕು, ತಿಳ್ಕೊಂಡಂಗೆ ಅದಕ್ಕೆ ಆ್ಯಕ್ಷನು ಪ್ಲ್ಯಾನ್ ರೆಡಿ ಆಗಬೇಕು. ಸೊ ಇಲ್ಲಿ ಅಸೆಸ್ ಮಾಡ್ಲಿಕ್ಕೆ ನಮಗೆ ಫೇಲ್ಯೂರ್ ಆಗಿದೆ ಬೆಳಗಾವಿನಲ್ಲಿ. ಅಸೆಸ್ ಮಾಡಿದ್ರೆ ರಾಂಗ್ ಅಸೆಸ್ಮೆಂಟ್ ಅಂತಲ್ಲ ರೀ, ತಪ್ಪು ವರದಿ,
ಓವರ್ ಕಾನ್ಫಿಡೆಂಟ್ ಆಯ್ತಾ?
ತಪ್ಪು ವರದಿಯಿಂದ ಆ್ಯಕ್ಷನ್ ಬೇರೆ, ನಾವು ಏನು ವರದಿ ಕೊಡ್ತಾನೆ ಹಂಗೆ ಆ್ಯಕ್ಷನ್ ಆಗಿಬಿಡ್ತದೆ. ಹಂಗೆ ನಮ್ಮ ಬೆಳಗಾವಿಯಲ್ಲಿ ಅಸೆಸ್ ಮಾಡಲಿಕ್ಕೆ ಆಗಿಲ್ಲ, ಯಾವುದು ಏನು ಈಗ ಆಗ್ತೈತೆ ಆಗದಂತ ಅದೆಲ್ಲ ಟೋಟ್ಲಿ ಫೇಲ್ಯೂರ್ ಆಗಿದೆ ನಾವು. ಹಂಗಾಗಿ ಸೋತಿವಿ.
ಸರ್, ನೀವು ಸ್ಪರ್ಧೆ ಮಾಡಿದಾಗ
Satish Jarkiholi ಅವರ ಟೆಕ್ನಿಕ್ ಗಳನ್ನ ಯೂಸ್ ಮಾಡ್ಕೊಲಿಲ್ವಾ? ಯಾಕಂದ್ರೆ MLC ಎಲೆಕ್ಷನ್ ಅಲ್ಲಿ ನಿಮ್ಮ ಸಾರಥ್ಯ, ನಿಮ್ಮ ಇದು ಎಲೆಕ್ಷನ್ MLC election ಅಲ್ಲಿ ರಿಸಲ್ಟ್ ಬಂತು ಪಾಸಿಟಿವ್.
ಇಲ್ಲ, ಅಲ್ಲೂ ಉಸ್ತುವಾರಿ ಅವ್ರು ಮೇಡಮ್ ಇದ್ರಲ್ಲ, ಹಿಂಗಾಗಿ ಇಲ್ಲ ನಾವು
ಈ ಎಲೆಕ್ಷನ್ ಅಲ್ಲಿ ಯಾಕೋ ನಿಮ್ಮ ಇದು ತಗೊಳ್ಳಿಲ್ಲ.
ಇಲ್ಲ ನಮ್ಮವ್ರಿಗೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರ.
ನಮ್ಮ ಟೀಮ್ ಕೂಡ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಎಲ್ಲ ಕಡೆ MLAಗಳು ಕೂಡ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಒಂದೇ ಚುನಾವಣೆ ಅಂದರೆ ಒಂದೇ ಒಂದು ನಮ್ಮದು ಯಾವುದೋ ಒಂದೇ ಡಿಸಿಷನಲ್ಲಿ ಕೂಡ ರಾಂಗ್ ಆದರೆ ಸೋಲಿಕ್ಕೆ ಕಾರಣ ಆಗ್ತದೆ.
ನಾಯಕರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ವಾ ಅಂತ ಮುಖಂಡರು?
ಇಲ್ಲ
ಒಂದು ಆರೋಪ ಕೇಳಿ ಬರ್ತಾ ಇದೆ ಸರ್, ಅದು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನಾಯಕರನ್ನ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ.
ಯಾಕಂದ್ರೆ ತಾವು ನಿಂತಾಗ 5,000ಕ್ಕೆ ಬಂದಿತ್ತು ಸರ್ ಲೀಡು, ಆದ್ರೆ 1.75ಕ್ಕೆ ಹೋಗಿದೆ. ಸೊ ಇದ್ರ ಹಿಂದೆ ಅದೊಂದು ಮಾತು ಕೇಳ್ಬೋದು.
ಇಲ್ಲ, ಇರ್ಬೋದು ಹೇಳಿಲ್ಲ ನಾವು ಅದನ್ನು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅಸೆಸ್ಮೆಂಟ್ ಅಂದರೆ ಎಲ್ಲನೂ ಬಂದ್ರೆ ಅದ್ರಾಗ ಅಸೆಸ್ಮೆಂಟ್ ಮಾಡಲಿಕ್ಕೆ ನಾವು ಟೋಟಲಿ ಫೇಲ್ಯೂರ್ ಆದ್ವಿ ಬೆಳಗಾವಿ ಪಾರ್ಲಿಮೆಂಟ್ಗೆ. ಅಸೆಸ್ಮೆಂಟ್ ಮಾಡದೆ ನಾವು ಚುನಾವಣೆ ಗೆಲ್ಲಲಿಕ್ಕೆ ಆಗೋಲ್ಲ. ಯಾವುದೇ ಒಂದು ಮಾಡ್ಬೇಕಾರೆ ಇಂಟೆಲಿಜೆನ್ಸಿ ಯುದ್ಧ ಆಡ್ಬೇಕಾರೆ intelligence gathering first important. Intelligence report ನಮ್ಮ ಕಡೆ ಇಲ್ಲಂದ್ರೆ ಸೋಲ್ತೀವಿ. ಹಂಗೆ ಇಲ್ಲಿ ಸರಿಯಾದ ಅಸೆಸ್ಮೆಂಟ್ ಮಾಡ್ಲಿಕ್ಕೆ ನಮ್ಗೆ ಆಗಿಲ್ಲ ಬೆಳಗಾವಿಯಲ್ಲಿ, ಅದಕ್ಕೆ ಸೋತೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಏನೇ ಇದ್ರು ಡಾಮಿನೇಟ್ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿದೆ ಅನ್ನುವಂಥದ್ದು.
ಮತ್ತೊಮ್ಮೆ ಪ್ರೂವ್ ಆಗಿದೆ.
ಹಂಗೇನಿಲ್ಲ, ಜನ ಪ್ರೂವ್ ಮಾಡಿದಾರೆ. ಏನು ಜಾರಕಿಹೊಳಿ ಬ್ರದರ್ಸ್ ಮಾಡ್ಬೇಕಂತ ಏನಿಲ್ಲ, ಜನನೂ ಓಟ್ ಹಾಕ್ಯಾರೆ.
ಯಾಕಂದ್ರ ಪರಿಷತ್ ಗೆದ್ರಿ, ಯಾವುದು ಸೋಲ್ ಅನ್ನೋದು ಇದುವರೆಗೆ
ಅಲ್ಲಿ
ಅಲ್ಲ, ಅದು ಕರೆಕ್ಟ್. ಅದಕ್ಕೆ ಗೆದ್ದಿದ್ವಿ. ಅದು ನಮ್ಮ ಯಾಕೆ ಜಾರಕಿಹೊಳಿ ಅನ್ನೋದು ಓಟ್ ಅದೊಂದು ಫಿಕ್ಸ್ ಇದ್ದೇ ಇದೆ. ಅದು ಎಲ್ಲೇ ಹೋದ್ರು ಜಾರಕಿಹೊಳಿ ಬ್ರ್ಯಾಂಡ್ ಅನ್ನೋ ಓಟು ಎಲ್ಲ ಪಕ್ಷದಲ್ಲಿದ್ದಾರೆ, ಎಲ್ಲ ತಾಲೂಕಲ್ಲಿ ಇದ್ದಾರೆ. ಅವ್ರು ಜಾರಕಿಹೊಳಿ ಅಂತ ಬಂದಾಗ ಅವ್ರು ಏನು ನೋಡೋಲ್ಲ, ಅವ್ರು ಜಾರಕಿಹೊಳಿಗೆ ಓಟ್ ಹಾಕೋದು ಮಾಡ್ತಾರೆ. ಹಂಗೆ ಗೆದ್ದಿದ್ವಿ, ಗೆಲ್ಸಿದ್ವಿ.
ಅಂದ್ರೆ ಜನರ ವಿಶ್ವಾಸ.
ಅಲ್ಲ, ಜಾರಕಿಹೊಳಿ ಬ್ರದರ್ಸ್ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಮುಗಿದೋಯ್ತು. ಸೊ ಚುನಾವಣಾ ತಂತ್ರಗಾರಿಕೆ
ಇಲ್ಲ, ನಾವು ಈ ಸಲ ಗೆಲ್ಲಿಕ್ಕೆ ಮಾತ್ರ ಮಾಡಿದ್ವಿ, ಸೋಲಿಕ್ಕೆ ಏನು ಮಾಡಿಲ್ಲ. ಗೆಲ್ಲಿಕ್ಕೆ ಕಟ್ಟ ತಂತ್ರಕ್ಕೆ ಮಾಡಿ ಸೋಲಿಕ್ಕೆ ನಮ್ಮ ಪಾತ್ರ ಇಲ್ಲ,
ಗೆಲ್ಲಿಸೋದು ಸೋಲ್ಸೋದು.
ಸೋಲ್ಸೋದ್ರಾಗ ನಮ್ಮ ಪಾತ್ರ ಇಲ್ಲ. ಯಾಕಂದ್ರೆ 5 ಲಕ್ಷ ಲಿಂಗಾಯತರದಾರ, ಅದ್ರ ನಮ್ಮ ಮಗ ಆರೋಪ ಹೊರಿಸುವಂಥದ್ದು ಅವಶ್ಯಕತೆನೇ ಇಲ್ಲ.
ಅಲ್ಲ ಸರ್, ಗೆಲ್ಲೋದ್ರಲ್ಲಿ
5 ಲಕ್ಷ ಲಿಂಗಾಯತದಾಗ ಅವ್ರು ಸೋತ ಅನ್ಬೇಕ, ಅದಕ್ಕೆ ಉತ್ತರ ಅವರೇ ಹೇಳ್ಬೇಕು, ನಾವು ಹೇಳಲಿಕ್ಕೆ ಆಗೋಲ್ಲ. ನಮ್ಮ ಪಾತ್ರ ಏನಿಲ್ಲ ಅದ್ರಾಗ, ನಮ್ದೇನಿಲ್ಲ. ಜನ ಗೆಲ್ಸ್ಲಿಕ್ಕೆ ನಮ್ಮ ತಂತ್ರಗಾರಿಕೆ ಶಕ್ತಿಯನ್ನು ನಾವು ಚಿಕ್ಕೋಡಿಯಲ್ಲಿ ಉಪಯೋಗ ಮಾಡಿದ್ವಿ ಹೊರತಾಗಿ. ಯಾಕಂದ್ರೆ ಈ ಗಾಳಿ ಇರೋದು ಬೀಚ್ದಾಗ ಯಾರೇನು ಮಾಡೋಕ್ಕಾಗಲ್ಲ.
ಬಟ್ ಜಾರಕಿಹೊಳಿ ಬ್ರದರ್ಸ್ ವಿರೋಧಿಗಳಿಗೆ ಎಲ್ಲಿ ಶಾಕ್ ಕೊಡ್ಬೇಕು, ಎಲ್ಲಿ ಬಿಸಿ ಮುಟ್ಟಿಸ್ಬೇಕು ಮುಟ್ಟಿಸ್ತಾರೆ ಅನ್ನೋದು.
ಇಲ್ಲ ಇಲ್ಲ, ನಾವೇನಾದ್ರೂ 5 ಲಕ್ಷ ಲಿಂಗಾಯತರು ಅವ್ರು ಕೇಳತ್ತಿರಲ್ಲ, ನಮ್ಮ ಮಾತು ಕೇಳ್ತಾರ ಅವ್ರ. 5 ಲಕ್ಷ ಮಂದಿ ಅವ್ರು ಸ್ವತಂತ್ರ ನಿರ್ಣಯ ಮಾಡ್ತಾರೆ. ಮತ್ತು ಅವರೇ ಕೈ ಹಿಡ್ದಿಲ್ಲ ಅಂದ್ಬೇಕ ಈಗ ನಮ್ಮ ಮ್ಯಾಗ ಆರೋಪ ಮಾಡೋದು ನೀವು ಪ್ರಶ್ನೆ ಬರೋಂಗಿಲ್ಲ.
ಯಾಕಂದ್ರೆ ಜಾತಿ ಮೀರಿನೂ ನಿಮ್ಮ ಹತ್ರ ವೋಟರ್ಸ್ ಇದ್ದಾರೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಹಂಗಿಲ್ಲ. 5 ಲಕ್ಷ ಯಾರು ಕಡಿಮೆ ಐತೆ ಅಂದ್ರೆ ಅವ್ರ ಮನಸ್ಸು ಮಾಡ್ರೆ ಗೆಲ್ಲಿಸ್ಬೋದಿತ್ತು. ಅಂದ್ರೆ ಫೇಲ್ಯೂರ್ ಆಗಿದ್ದು ಸ್ಟಾರ್ಟ್ ಅಲ್ಲೇ, ಅದು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅದು ಒಂದು ಲಿಂಗಾಯತರನ್ನ ಅಸೆಸ್ಮೆಂಟ್ ಮಾಡಲಿಕ್ಕೆ ಬೆಳಗಾವಿಯಲ್ಲಿ ಆಗಿಲ್ಲ, ಅದು ಒಂದು ಕಾರಣ. ನೀವು MLA ಹೇಳುವಂಥದ್ದು ಅದು ಒಂದು ಇನ್ನೊಂದು ಕಾರಣ ಇರ್ಬೋದು. ಇದಿಷ್ಟೇ ಡೀಪ್ ನೀರಿದೆ ಅಂತ ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಹಂಗಾಗಿ ಸೋತೀವಿ ನಾವು.
ನಿಮ್ಮನ್ನ ಬ್ಲೇಮ್ ಮಾಡುವಂತ ಪ್ರಮೇಯ ಬರಂಗಿಲ್ಲ. ಯಾಕಂತಂದ್ರೆ ಅವ್ರ ಮತಕ್ಷೇತ್ರದಾಗ 51,000 ಲೀಡ್.
ಅದನ್ನೇ ಹೇಳೋದಿಲ್ಲ ನಾವು, ಅದನ್ನೇ 5 ಲಕ್ಷ ಲಿಂಗಾಯತರಿದ್ದಾರೆ ಟೋಟಲ್ ಪಾರ್ಲಿಮೆಂಟ್ನಲ್ಲಿ.
ಅಲ್ಲ, ಸ್ವಕ್ಷೇತ್ರ ಈಗ ವಿಧಾನಸಭಾ ಕ್ಷೇತ್ರದಲ್ಲಿ
ಅವರೇ ಮೇಜರ್, ಅವರೇ ಡಾಮಿನೇಟ್. ಅವ್ರು ಯಾವ ಕಡೆ ಹೊಳ್ತಾರ ಆ ಕಡೆ ಆ ಪಕ್ಷ ಬರ್ತೈತೆ, ಅದು ಇತಿಹಾಸ.
ಅಲ್ಲ, ತಾವು ಹೊರಟಿದ್ರಲ್ಲ ಸರ್ ಚುನಾವಣೆ ಸಂದರ್ಭದಾಗ, ಉಪಚುನಾವಣೆ ಸಂದರ್ಭದಾಗ
ಹಾಂ, ಬಂದಿತ್ತು ನಮಗೆ ಲಿಂಗಾಯತರಾಗ ಹಾಕಿದ್ರು ಕೆಲವು ಜನ, ನಮಗೂ ಏನ ಹಾಕಿದ್ರು. ಸೊ ಅದು ಪ್ರಶ್ನೆ ಇಲ್ಲ. ಈಗ ಅವು
ಅಲ್ಲ, ನೀವು ಕಟ್ ಆಫ್ ಮಾಡಿ 5,000ಕ್ಕೆ ತಂದು ಇಟ್ಟಿದ್ರಿ ಸರ್ ಅದನ್ನ, ಮತ್ತೆ ಈಗ 1.80ಕ್ಕೆ ಹೋಯ್ತು ಸರ್.
ತಂದಿತ್ತು ಪ್ರಯತ್ನ ಮಾಡಿದ್ದೀವಿ. ಅವಾಗ ನಾವೆಲ್ಲ ಸ್ಟ್ರಾಟಜಿ ಮಾಡಿದ್ದೀವಿ. ಸೊ ಭಾಳ ಹತ್ತಿರಕ್ಕೆ ತಂದಿದ್ದೀವಿ.
ಅಂದ್ರೆ ಚಿಕ್ಕೋಡಿಯಲ್ಲಿ ನೀವು ಲಖನ್ ಜಾರಕಿಹೊಳಿ ಅವ್ರು ಗೆದ್ರಿ, ಬೆಳಗಾವಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವ್ರು, ಭೀಮಸಿ ಜಾರಕಿಹೊಳಿ ಗೆದ್ರು. ಅದನ್ನ ಜಗದೀಶ್ ಶೆಟ್ಟರ್ ಕೆಲಸಕ್ಕೆ ಇವ್ರು ಮೂರು ಪ್ರಯತ್ನ ಮಾಡ್ರು, ಅಲ್ಲಿ ಪ್ರಿಯಾಂಕಾ ಮೇಡಮ್ ಕೆಲಸಕ್ಕೆ ಅಲ್ಲಿ ಇಬ್ರು ಪ್ರಯತ್ನ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಂದ್ರೆ ಈ ಚುನಾವಣೆ ಸಕ್ಸಸ್ ಆಗಿದಾರ 5 ಜನ
ಅಲ್ಲ, ನೀವು ಪಕ್ಷಕ್ಕೆ ಅಂತ ಬಿಟ್ಟಿದ್ದಲ್ಲ ಸರ್, ಯಾರು ಪಕ್ಷದ ವಿರೋಧಿ ಅಂತ ಯಾರು ಇಲ್ಲವೇ ಇಲ್ಲ ಇಲ್ಲಿ. ಬಿಜೆಪಿ ಪರವಾಗಿ ಅವ್ರು ಮಾಡಿದ್ರು, ಕಾಂಗ್ರೆಸ್ ಪರವಾಗಿ ನೀವು ಮಾಡಿದ್ರಿ ಸರ್.
ಪರವಾಗಿ
ಈಗ ಹೇಳಿದ್ರೆ ನೀವು ಗ್ರಾಮೀಣಾಗ ಮೈನಸ್ ಆಯ್ತು ಬಂದು ನೀವು ಯಾರ ಮೇಲೆ ಬ್ಲೇಮ್ ಮಾಡೋರ? ಏನು ರಮೇಶ್ ಜಾರಕಿಹೊಳಿ ಹೋಗಿ ಮಾಡ್ಯಾನ ಅಲ್ಲಿ, ಬಾಲಚಂದ್ರ ಜಾರಕಿಹೊಳಿ ಹೋಗಿದಾರ?
ಯಾವ್ದಲ್ಲ ಸರ್, ಅಲ್ಲ.
ಯಾರೂ ಹೋಗಿಲ್ಲ ಅಲ್ಲಿ.
ರಮೇಶ್ ಜಾರಕಿಹೊಳಿ ಮೌನವಾಗಿದ್ದೇ ಜಾಸ್ತಿ ಪ್ಲಸ್ ಆಗಿದೆ.
ಎರಡೂ ಕಡೆ ಪ್ಲಸ್ ಆಗಿದೆ.
ಎರಡು ಕಡೆ
ಸರ್, ಈಗ ಪ್ರಿಯಾಂಕಾ ಮೇಡಮ್ ಫಸ್ಟ್ ಟೈಮ್ ಸಂಸತ್ತನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ರಾಜಕೀಯ ಅನುಭವ ಬಹಳಷ್ಟು ಕಡಿಮೆ, ಯಾಕಂದ್ರೆ ದೂರದಿಂದ ನಿಂತು ನೋಡಿದ್ದಾರೆ ನಿಮ್ದೆಲ್ಲ ಆಡಳಿತ, ನಿಮ್ದು ಹ್ಯಾಂಗ್ ಮಾಡ್ತೀರಿ ಏನು ಅಂತೇಳಿ. ಅವ್ರಿಗೇನಾದ್ರೂ ಇನ್ನು ಗೈಡ್ಲೈನ್ಸ್ ಏನಾದರೂ ಮಾಡುವಂಥದ್ದು ತಾವು ಮಾಡ್ತೀರಾ?
ಗೈಡ್ಲೈನ್ಸ್ ಏನಿಲ್ಲ, ಅದೇನು ಮಂದಿ ಒಳಗೆ ಹೋದ್ರೆ ತಾನಾಗೆ ಕಲಿತಲ್ಲ.
ಕಲಿತಾರೆ
ಅದೇ ಮೀನಾ ಈಸ ಕಳಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಲ್ಲ, ಮೀನಾ ಅಲ್ಲೇ ಹುಡ್ತೈತಿ, ಅಲ್ಲೇ ತಾನ ಈಜು ಕಲಿತೈತಿ.
ನೀರಾಗ.
ಹಂಗೆ ಇದನ್ನ ಈಗ ಜನ ಬಂದು ಅವ್ರು ಮಾತಾಡ್ಸೋದು, ಅವ್ರ ಸಮಸ್ಯೆ ಕೇಳೋದು, ಭಾಳಷ್ಟು ಜನ ರಾಜಕಾರಣಿ ಮಕ್ಕಳು ಇದನ್ನು ಈ ಪ್ರಯೋಗ ಮಾಡೋಲ್ಲ, ಯಾರು ಸಿಗೋಲ್ಲ ಪಬ್ಲಿಕ್ಕಲ್ಲಿ. ಈಗ ಒಬ್ರು ಬಂದ್ರೆ ಅವ್ರ ಸಮಸ್ಯೆ ಒಂದು ಬೇರೆ ಇರ್ತೈತ್ರಿ, 100 ಮಂದಿ ಬಂದ್ರೆ 100 ಸಮಸ್ಯೆ ಬೇರೆನೇ. ಅದಕ್ಕೆ ನಾವು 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 ಹುಡುಕ್ಬೇಕು, ಉತ್ತರ ಪರಿಹಾರ ಹುಡುಕ್ಬೇಕು.
100 ಪಾಠ.
ಹಿಂಗೆ ಅದು ಡೆವಲಪ್ ಆಕೋತೆ. ಈಗ ನಮ್ಗೆ ಹೇಳೋದಟ್ಟ ಸಾಕ್ರೆ, ಹೇಳೋ ತಡ ಇಮಿಡಿಯೇಟ್ ಅಲ್ಲೇ ಅದಕ್ಕೆ ಉತ್ತರ ಕೊಡ್ತೀವಿ ನಾವು. ಯಾಕಂದ್ರೆ ನಮಗಿಂತ ನೂರಾರು ನೋಡಿರ್ತೀವಿ, ಇದು ಹಿಂಗೆ ಇದು ಹಿಂಗೆ ಆಗೋತೈತಿ ಆಗೋಲ್ಲ, ಈ ಆಫೀಸ್ಗೆ ಹೋದ್ರೆ ಆಗ್ತೈತಿ, ಈ ಕಾನೂನಲ್ಲಿ ಆಗ್ತೈತಿ ಅಂತ ಆಗ್ತೈತಿ. ಅವರು ಒಂದು 5 ವರ್ಷ 10 ವರ್ಷ ಬೇಕಾಗ್ತೈತೆ. ಅಲ್ಲಿವರೆಗೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಮೊದಲನೇ ಮಾತು ಬಡವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇರ್ಬೇಕು ಫಸ್ಟ್. ಬಡವ್ರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ನೀವು ರಾಜಕೀಯ ಒಳಗೆ ಸಕ್ಸಸ್ ಆಗೋಲ್ಲ. ಅದನ್ನು ಅವ್ರಿಗೆ ಕಲಿಸ್ಬೇಕು ಅಂತ ಅದನ್ನು ಕಲಿಸಿದ್ವಿ ಫಸ್ಟ್ ನಾವು ಅವ್ರಿಗೆ. ಬಡವ್ರ ಬಗ್ಗೆ, ಸಮಾಜಗಳ ಬಗ್ಗೆ ನಿಮ್ಮ ಕಾಳಜಿ ಇಲ್ಲ ಅಂದರೆ ರಾಜಕೀಯದಲ್ಲಿ ಸಕ್ಸಸ್ ಆಗೋದು ಭಾಳ ಕಷ್ಟ. ಅದನ್ನಷ್ಟು ನಾವು ಕಲಿಸ್ಬಿಟ್ಟು ಮುಂದಿನ ಕೆಲಸ ಮಾಡೋದು, ಮಂದಿ ಜೋಡಿ ಸಂಪರ್ಕ, ಅದು ಸೆಕೆಂಡ್ರಿ, ಅದು ಫಸ್ಟ್ ಇದು.
ಸರ್, ನಿನ್ನೆ ಒಂದು ವಿಡಿಯೋ ವೈರಲ್ ಆಯಿತು. ಗೆದ್ದ ಸುದ್ದಿ ಮುಟ್ಟಿದ ತಕ್ಷಣ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಫೋಟೋಗೆ ಪೂಜೆಯನ್ನ ಮಾಡಿದ್ರು.
ಹೌದು, ಅದು ನಮ್ಮ
ಎಲ್ಲೋ ಒಂದ್ ಕಡೆ ನಿಮ್ಮ ಹಾದಿಯಲ್ಲೇ.
ಎಸ್ ಅದು ನಮ್ಮದು ಬೇಸ್, ಅದು ಬುದ್ಧ ಬಸವ ಅಂಬೇಡ್ಕರ್ ಬೇಸ್ ಅದು ನಮಗೆ. ಯಾಕಂದ್ರೆ ಅವ್ರ ವಿಚಾರಗಳಿಂದ ನಮ್ಮ ಹೋರಾಟ, ಅವರ ದಾರಿಯಲ್ಲೇ ರಾಜಕಾರಣಿ. ಸೊ ಅದನ್ನು ಬಿಟ್ಟು ನಮ್ಮದು ಇಲ್ಲವೇ ಇಲ್ಲ. ಬುದ್ಧ ಬಸವನನ್ನ ನಮ್ಮ ಶಕ್ತಿ ಮೂಲಕ ಆಗಲಿ, ರಾಜಕೀಯ ಮೂಲಕ ಆಗಲಿ ಅವ್ರ ವಿಚಾರಗಳನ್ನು ಸಾರುವಂಥ ಪ್ರಯತ್ನ ಅದು ಫಸ್ಟ್ ಅದೇನು.
ಈಗ ನೀವು 30 ವರ್ಷದಿಂದ ಅದಿರಿ ಸರ, ಯಾವಾಗಲೂ ಅವೈಲೇಬಲ್ ಇರ್ತೀರಿ. ಅವ್ರಿನ್ನೂ ಏಜ್ ಸಣ್ಣದು, ಅಷ್ಟು ನಿರೀಕ್ಷೆ ತಕ್ಕಂಗೆ ಮಾಡ್ಬೋದಾ ಅಂತ.
ಆಗಲ್ಲ, ಏನು ಮಾಡೋಕ್ಕೇನು ಅವ್ರದ್ದೇನು ಸದ್ಯ 5 ವರ್ಷ ಬರೀ ಅಡ್ಡಾಡೋದು ಕೆಲಸ ಅಷ್ಟೇ, ಏನೂ ಇಲ್ಲ. ಬರೀ ನೋಡೋದು, ಪ್ರವಾಸ ಆಗ ಹೆಂಗೆ ಅಂತ ಬರೀ ಪ್ರವಾಸ ಮಾಡೋದು, ಅಷ್ಟು ನೋಡ್ಕೋತಿರೋ ಸಾಕು. ನಾವು ಕೆಲಸ ಮಾಡ್ತೀವಿ. 5 ವರ್ಷ ನಂತರ ಕೆಲಸಕ್ಕೆ ಸ್ಟಾರ್ಟ್ ಮಾಡಲಿ. ಈಗೇನು ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ, ನಾವು ಮಾಡ್ತೀವಿ. ಮತ್ತು ಈ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ, ಅದು ಗೊತ್ತೂ ಆಗೋಲ್ಲ ಸಡನ್ನಾಗಿ. 5 ವರ್ಷ ಬರೀ ಭೇಟಿ ಆಗೋದು, ಯಾವ ಊರಾಗ ಏನು ಸಮಸ್ಯೆ ಇದೆ, ಎಂತು ಏನು. ಯಾಕೆ ನಾವು ಮುಂದಿನ ಸಾರಿ ಘೋಷಣೆ ಮಾಡೀನಿ 2 ಲಕ್ಷದಿಂದ ಗೆಲ್ತೀವಿ ಅಂತೇಳಿ. ನಾವು ಮುಂದಿನ ಸಾರಿ ಅದ್ರ ತಕ್ಕ ಕೆಲಸ ಮಾಡ್ಬೇಕು. ನಾವು 2 ಲ್ಯಾಕ್ ಮುಂದಿನ MP target 2 lakh, ಅದಕ್ಕೆ ಕೆಲಸ ಮಾಡ್ಬೇಕಾಗಿ ಮಾಡ್ತೀವಿ.
2 lakh
ಎಲ್ಲ ರಾಹುಲ್ ಪ್ರಿಯಾಂಕನು ಮಾಡ್ತಾರೆ, ನಾವು ಮಾಡ್ತೀವಿ. ನಾಳೆ ಅವ್ರು ನಿಪ್ಪಾಣಿಗೆ ಹೊಂಟಿದ್ದಾರೆ, ನಾಳೆ ನಾವು ಅಥಣಿ ಕಾಗವಾಡಕ್ಕೆ ಹೊಂಟಿದ್ದೀವಿ, ನೆಕ್ಸ್ಟ್ ಡೇ ಹುಕ್ಕೇರಿಗೆ ಹೋಗ್ತಾರೆ. ಸಾಕಲ್ಲ, ಇಟ್ಟೇ ಬೇಕು. ಮತ್ತು ಜನಕ್ಕೆ ಏನು ಬೇಕು, ಇದೇ ಬೇಕಾ?
ಭೇಟಿ ಅವೈಲೇಬಲ್ ಇತ್ತು.
ಈಗೆಲ್ಲ ಭಾಳ ಜನ ಅಪಪ್ರಚಾರ ಮಾಡ್ರ ಅವ್ರ, ಹಂಗೆ ಹಿಂಗೆ ಇದಾದಂತ. ಈಗ ನಾವು ಅಲ್ಲಿ ಹತ್ತಿರ ಹೋದಾಗ ಇವೆಲ್ಲ ದೂರ ಆಗ್ತಾವ. ಈಗ ಇರೋದು ಮಾಡಿದವ್ರು ಮುಂದಿನ ಸಲ ನಮ್ಮ ಕಡೆ ಬರ್ತಾರೆ. ಅದಕ್ಕೆ ಹೇಳಿದ್ದು ನಾವು 1 ಲಕ್ಷದಿಂದ ಮುಂದಿನ ಸಲ ಇನ್ನೂ 1 ಲಕ್ಷ ಜಾಸ್ತಿ ತೊಗೋತೀವಿ ನಾವು, ಅದು ಗ್ಯಾರಂಟಿ ಇದೆ ನಮಗೆ. 2 ಲಕ್ಷ ಮುಂದಿನ ಟಾರ್ಗೆಟ್ ನಮ್ದು ಎಲೆಕ್ಷನ್.
ಸರಿ,
ಇಂಡಿಯಾ ರಾಷ್ಟ್ರದ ರಾಜಕಾರಣದಲ್ಲಿ ಇಂಡಿಯಾ ಬರ್ಬೋದು ಅಂತ ಹೇಳಿ ತಮ್ಮ
ಇದೆಲ್ಲ ಅವ್ರು ನಡೆದಿದೆ, ಪ್ರಯತ್ನ ನಡೀತಿದೆ ರಾಷ್ಟ್ರ
ಬಟ್ ಚಂದ್ರಬಾಬು ನಾಯ್ಡು ಅವರು NDA support ಮಾಡಿದ್ದಾರೆ, ಸುದ್ದಿಗೋಷ್ಠಿ ನಡೆಸಿ ಹೇಳಿದ್ದಾರೆ.
ಅಲ್ಲ ಇರ್ಬೋದು, ಆದ್ರೆ ಪ್ರಯತ್ನ ಅಂತ ನಡೆದಿದೆ. ನೋಡೋಣ, ಇನ್ನೊಂದು 2-3 ದಿವಸ ಕಾಯೋಣ, ಏನಾಗ್ತದೆ.
ಬಾಕಿ.
ಏ ಕೊಡಪ್ಪ ಬೇಗ.